ನಮಸ್ಕಾರ ಸ್ನೇಹಿತರೆ, ASV ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಹಾಗಲಕಾಯಿ ಪಲ್ಯ ಹೇಳ್ಕೊಡ್ತೀನಿ. ಇದು ತುಂಬ ಹೆಲ್ತ್ ಬೆನಿಫಿಟ್ಸ್ ಇದರಲ್ಲಿ ತುಂಬ ಇದೆ. ಸೊ ನೋಡಿ, ಈ ರೀತಿ ಹಾಗಲಕಾಯಿ ಸ್ವಲ್ಪ ನಾನು ಈ ಸರಿ ಸಣ್ಣ ಸಣ್ಣ ಹಾಗಲಕಾಯಿ ಬರುತ್ತೆ ಅದು ತೊಗೊಂಡಿದ್ದೆ. ಅದನ್ನು ಈ ರೀತಿ ಕಟ್ ಮಾಡಿ ಬೀಜ ತೆಗೆದು ಅದ್ರ ಚಟ್ನಿ ಸಹ ಮಾಡಿದ್ದೀನಿ ನಾನು. ಅದನ್ನು ಸಹ ನೀವು ಚೆಕ್ ಮಾಡ್ಕೊಳ್ಳಿ, ತುಂಬ ಒಳ್ಳೆಯದು. ನೋಡಿ, ಈ ರೀತಿ ಕಟ್ ಮಾಡಿ ಇಟ್ಕೊಳ್ಬೇಕು ಸಣ್ಣಕ್ಕೆ. ಅದಕ್ಕೆ ಉಪ್ಪು ಹಾಕಿಬಿಟ್ಟು ಒಂದು ಕಾಲು ಗಂಟೆ 20 ನಿಮಿಷ ಬಿಟ್ಟರೆ ಕಹಿ ಬಿಟ್ಟಿರುತ್ತೆ. ಆಮೇಲೆ ನೋಡಿ, ಈ ರೀತಿ ಹಿಂಡಿ ಎಲ್ಲ ತೆಗೆದಿಟ್ಕೊಂಡು ಒಂದು 2-3 ಸರಿ ಈ ರೀತಿ ಆಚೆ ಈಚೆ ಮಾಡ್ಕೊಂಡು ಇದು ಮಾಡಿದ್ರೆ ಕಹಿಯೆಲ್ಲ ಆಲ್ಮೋಸ್ಟ್ ಆಲ್ ಹೊರಟೋಗುತ್ತೆ. ಆವಾಗ ನಿಮಗೆ ಹಾಗಲಕಾಯಿ ಆರಾಮಾಗಿ ತಿನ್ಬೋದು, ಕಹಿ ಅನಿಸೋದಿಲ್ಲ. ನೋಡಿ, ಆ ಕಡೆಗೆ ಈ ಕಡೆಗೆ ಎರಡು ಮೂರು ಸರಿ ತೆಕ್ಕೊಂಡಿದ್ದೀನಿ ನಾನು ಕಹಿನ. ಆ ರೀತಿ ಮಾಡ್ಕೊಳ್ಳಿ ನೀವು ಸಹ, ಆವಾಗ ನಿಮಗೆ ಬೇಜಾರಾಗೋದಿಲ್ಲ ಈ ಪಲ್ಯ ತಿನ್ನಲಿಕ್ಕೆ. ನೋಡಿ, ಈ ರೀತಿ ಮಾಡ್ಕೊಂಡ್ಬಿಟ್ಟು ಆಮೇಲೆ ಏನು ಮಾಡಬೇಕಂದ್ರೆ ನಾವು ಇದನ್ನು ಬೇಯಿಸ್ಕೊಳ್ಬೇಕು. ಫಸ್ಟು ಬೇರೆ ಒಗ್ಗರಣೆ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಫಸ್ಟು ನಾನು ಇದನ್ನು ಸಪ್ರೇಟಾಗಿ ಬೇಯಿಸಿಟ್ಕೊಂಡ್ಬಿಡ್ತೀನಿ. ನೋಡಿ, ಈ ರೀತಿ ಅದಕ್ಕೆ ಒಂದು ಬಾಣಲೆಗೆ ಒಂಚೂರು ಎಣ್ಣೆ ಹಾಕಿಬಿಟ್ಟು ಎಣ್ಣೆಲೇ ಬಾಡಿಸ್ಬೇಕು ಇದನ್ನು. ಆದಷ್ಟು ನಾವು ಕಟ್ ಮಾಡಿ ಕಹಿ ತೆಗೆದಿಟ್ಕೊಂಡಿರ್ತೀವಲ್ವ ಹಾಗಲಕಾಯಿ, ಅದನ್ನು ಚೆನ್ನಾಗಿ ಬಾಡಿಸ್ಬೇಕು ಎಣ್ಣೆಯಲ್ಲಿ. ಒಂಚೂರು ಅರಿಶಿನ ಹಾಕ್ಕೊಳ್ಳಿ. ಹಾಕ್ಕೊಂಡ್ಬಿಟ್ಟು ಅದನ್ನು ಚೆನ್ನಾಗಿ ಬಾಡಿಸ್ತಾ ಇರಿ. ಬೇಕಾದರೆ ಒಂದು ಸ್ವಲ್ಪ ನೀರು ಹಾಕ್ಕೊಳ್ಬೋದು ಬೇಯಲಿಕ್ಕೆ, ತುಂಬ ಬೇಡ, ಮೆತ್ತ ಮೆತ್ತಗಾಗಬಾರ್ದು. ನೋಡಿ, ಈ ರೀತಿ ಒಂಚೂರು ನೀರು ಹಾಕ್ಕೊಂಡ್ರೆ ಅದು ಎಣ್ಣೆ ಮತ್ತು ನೀರಲ್ಲಿ ಚೆನ್ನಾಗಿ ಬೇಯುತ್ತೆ. ಹಿಂಗೆ ಕಟ್ ಮಾಡಿದರೆ ಕಟ್ಟಾಗಬೇಕು, ಆ ಥರ ಅಷ್ಟು ಬೆಂದ ಮೇಲೆ ಅದನ್ನು ತೆಗೆದಿಟ್ಕೊಳ್ಬೇಕಾಗತ್ತೆ. ಹಾಗಲಕಾಯಿ ಎಷ್ಟು ಮೆಡಿಸಿನಲ್ಲಿ ಯೂಸ್ ಆಗುತ್ತೆ ಅಂತಂದರೆ ಬ್ಲಡ್ ಶುಗರನ್ನು ಕಡಿಮೆ ಮಾಡುತ್ತೆ, ಡೈಜೆಷನ್ನಿಗೆ, ಲಿವರ್, ಕಿಡ್ನಿ ಹೆಲ್ತಿಗೆ ಒಳ್ಳೆಯದು, ಇಮ್ಯುನಿಟಿನ ಜಾಸ್ತಿ ಮಾಡುತ್ತೆ, ಸ್ಕಿನ್ನು, ಹೇರ್ ಎಲ್ಲದಕ್ಕೂ ಒಳ್ಳೆಯದು. ನೋಡಿ, ಆ ಕಡೆ ಅದು ಬೆದಿಸೋಷ್ಟಿಗೆ ನಾವಿಲ್ಲಿ ಒಂದು ಕಪ್ ಆಗೋಷ್ಟು ಕಾಯಿ, ಒಂದು ಸ್ಪೂನು ಸಾಸಿವೆ ಮತ್ತು ಒಂದೆರಡು ಮೂರು ಒಣಮೆಣ್ಸಿನ್ಕಾಯಿನ ಡ್ರೈ ಆಗಿ ಪೇಸ್ಟ್ ಮಾಡಿ ಇಟ್ಕೊಳ್ಳೋಣ. ಅದು ಹಾಗೆ ಇರಲಿ. ಈ ಕಡೆ ಇದು ಬೆಂದಿರೋ ಹಾಗಲಕಾಯಿನ ತೆಗೆದಿಟ್ಕೊಂಡ್ಬಿಟ್ಟು ಅದೇ ಬಾಣಲೆಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕಿ ಒಗ್ಗರಣೆ ಮಾಡ್ಕೊಳ್ಳೋಣ. ಇಲ್ಲಿ ಸಾಸಿವೆ, ಇಂಗು, ಉದ್ದಿನಬೇಳೆ ಹಾಗೆ ಕರಿಬೇವಿನ ಸೊಪ್ಪು ಇಷ್ಟು ಹಾಕಿಬಿಟ್ಟು ಒಗ್ಗರಣೆ ಮಾಡಿ ಇಟ್ಕೊಳ್ಳಿ. ಇಷ್ಟ ಆದಮೇಲೆ ನಾವೇನು ಮಾಡಬೇಕು, ಪೇಸ್ಟ್ ಮಾಡ್ಕೊಂಡಿರ್ತೀವಲ್ವ ಡ್ರೈ ಆಗಿ ತೆಂಗಿನಕಾಯಿ ಮತ್ತು ಸಾಸಿವೆ ಒಗ್ಗರಣೆ ಒಣಮೆಣ್ಸನ್ನು, ನೋಡಿ ಅದಕ್ಕೇನು ನೀರು ಹಾಕಬಾರ್ದು, ಜಸ್ಟ್ ಮಿಕ್ಸಿ ಉಲ್ಲಿ ಒಂದೆರಡು ಸರಿ ಓಡಿಸಿ ಇಟ್ಕೊಂಡಿರ್ಬೇಕಷ್ಟೆ. ಈ ರೀತಿ ಅದನ್ನು ಚೆನ್ನಾಗಿ ಹಸಿ ವಾಸನೆ ಹೋಗಲಿಕ್ಕೆ ಚೆನ್ನಾಗಿ ಬಾಡಿಸ್ಕೊಳ್ಳಿ ಅದನ್ನು ಈ ರೀತಿ.
ಆಮೇಲೆ ನಾವು ಬೇಯಿಸಿಟ್ಕೊಂಡಿದ್ವಲ್ವ ಹಾಗಲಕಾಯಿನ, ಅದನ್ನು ಅದಕ್ಕೇ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರ ಜೊತೆ ಒಗ್ಗರಣೆ ಜೊತೆನೇ ಬೇಯಿಸೋಕ್ಕದಷ್ಟು ಚೆನ್ನಾಗಾಗಲ್ಲ, ಅದಕ್ಕೆ ನಾನು ಫಸ್ಟ್ ಅದನ್ನು ಬೇಯಿಸಿ ಎತ್ತಿಟ್ಕೊಂಡ್ಬಿಟ್ಟು ಆಮೇಲೆ ಒಗ್ಗರಣೆ ಮಾಡ್ಕೊಳ್ತೀನಿ. ನೋಡಿ, ಇಲ್ಲಿ ಸ್ವಲ್ಪ ನಾನು ಹುಣಸೆಹಣ್ಣು ನೀರನ್ನು ತೆಗೆದು ಹಾಕಿದೆ. ಸೊ ಅಲ್ಲಿಗೆ ಉಪ್ಪು ಹುಳಿ ಎಲ್ಲ ಆಗಿತ್ತು, ಖಾರ ಆಗಿತ್ತು. ಈಗ ಒಂಚೂರು ಇದಕ್ಕೆ ಬೆಲ್ಲ ಹಾಕೋಣ. ಯಾಕಂದ್ರೆ ನಾನು ಎಲ್ಲದಕ್ಕೂ ಹಾಕ್ಕೊಳ್ತೀನಿ, ಬಟ್ ಇದಕ್ಕೆ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕಂದರೆ ಕಹಿ ಕಹಿ ಇರುತ್ತಲ್ವ. ಈ ರೀತಿ ಅದಕ್ಕೊಂಚೂರು ಬೆಲ್ಲ ಹಾಕ್ಕೊಂಡ್ರೆ ತುಂಬ ಅಂದರೆ ತುಂಬ ಟೇಸ್ಟಿ ಆಗುತ್ತೆ. ಅದಕ್ಕೋಸ್ಕರ ಹಾಗೆ ಮಾಡ್ಕೊಳ್ಳಿ. ನೋಡಿ, ಇವಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಆಯಿತು. ಪಲ್ಯ ನೋಡಿ ರೆಡಿಯಾಗಿದೆ, ಹಾಗಲಕಾಯಿ ಪಲ್ಯ. ನೀವು ಸಹ ಖಂಡಿತ ಮಾಡಿ ನೋಡಿ, ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.